ಹಿಂದೂ ಜಾಗರಣ ವೇದಿಕೆ ಕುಶಾಲನಗರ ತಾಲೂಕು ಇವರ ನೇತೃತ್ವದಲ್ಲಿ ಆಗಸ್ಟ್ ಹದಿನಾಲ್ಕರ ಸಂಜೆ ಬೃಹತ್ ಪಂಜಿನ ಮೆರವಣಿಗೆ ನಡೆಯಲಿದೆ ಎಂದು ಹಿಂದೂ ಜಾಗರಣ ವೇದಿಕೆ ಮಾಹಿತಿ ಸಂಪರ್ಕ ಪ್ರಮುಖ ಎಲ್ ಹರೀಶ್ ತಿಳಿಸಿದ್ದಾರೆ. ಕುಶಾಲನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಭಾರತ ತ್ರಿಖಂಡವಾಗಿ ಕತ್ತರಿಸಲ್ಪಟ್ಟ ಆ ಕರಾಳ ರಾತ್ರಿಯ ದುರಂತವನ್ನು ನೆನಪಿಸುತ್ತಾ ಜನಜಾಗೃತಿಗಾಗಿ ಆಗಸ್ಟ್ ಹದಿನಾಲ್ಕರಂದು ಬುಧವಾರ ಸಂಜೆ ಆರು ಮೂವತ್ತಕ್ಕೆ ಕುಶಾಲನಗರದ ಬೈಚನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಮಾರಿಯಮ್ಮ ದೇವಾಲಯದಿಂದ ಅಖಂಡ ಭಾರತ ಸಂಕಲ್ಪ ದಿನವನ್ನು ಸ್ಮರಿಸುವ ಮೂಲಕ ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಹುಲಿಗಳು ಪಾಲ್ಗೊಳ್ಳುವ ಮೂಲಕ ಬೃಹತ್ ಪಂಜಿನ ಮೆರವಣಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಲಿದೆ. ನಂತರ ರೈತ ಸಹಕಾರ ಭವನದಲ್ಲಿ ಹಾತಿ ಜಯಪ್ರಕಾಶ್ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಹಿಂದೂ ಜಾಗರಣ ವೇದಿಕೆ ತಾಲೂಕು ಸಂಯೋಜಕ ದಿನೇಶ್, ತಾಲೂಕು ಸಹ ಸಂಯೋಜಕ ವಿಎಚ್ ಪ್ರಶಾಂತ್, ತಾಲೂಕು ಸಹ ಸಂಯೋಜಕ ಪ್ರಜ್ವಲ್ ಎಂಎನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಂಜಿನ ಮೆರವಣಿಗೆ ಅದ್ಭುತವಾಗಿ ನೆರವೇರಿದ್ದು, ಕೊನೆಯದಾಗಿ ಜಿಲ್ಲಾ ಕಾರ್ಯಕ್ರಮ ಕುಶಾಲನಗರದಲ್ಲಿ ನಡೆಯುತ್ತೆ. ಕುಶಾಲನಗರ ಆ, ಆಗಸ್ಟ್ ಹದಿನಾಲ್ಕನೇ ತಾರೀಕು ಸಂಜೆ ಆರು ಮೂವತ್ತಕ್ಕೆ ಆ, ಸರಿಯಾಗಿ ಆ, ಪಂಜಿನ ಮೆರವಣಿಗೆ ಹೊರಡುವ ಸಮಯ. ಬೈಚನಹಳ್ಳಿ ಮಾರಿಯಮ್ಮ ಟೆಂಪಲಿಂದ ಹಿಡಿದು ಆ, ಕಾರ್ಯಪ್ಪ ಸರ್ಕಲ್, ಕಾರ್ಯಪ್ಪ ಸರ್ಕಲಿಂದ ಕೆ ಬಿ ರೋಡ್ ಅಲ್ಲ, Axis bank, Axis bank K B road, ಆಮೇಲೆ ಪುನಃ ರಥಬೀದಿ ಬಂದು ರಥಬೀದಿಯಿಂದ ಕನ್ನಿಕಾ ಇಂಟರ್ನ್ಯಾಷನಲ್ ರೋಡಿಂದ I B, I ಬಿಯಿಂದ ರೈತ ಭವನದಲ್ಲಿ ಸಮಾರಂಭ ಸಮಾರಂಭ ಇರುತ್ತೆ. ಆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಾತಿ ಜಯಪ್ರಕಾಶ್ ಅವರು, ನಿವೃತ್ತ ನ್ಯಾಯಾಂಗ ಇಲಾಖೆ ಹಾಗೂ ಚುಟುಕು ಕವಿ, ಇವರು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಾರೆ. ಹಾಗೂ ದಿಕ್ಸೂಚಿ ಭಾಷಣಕಾರರಾಗಿ ಒಂದು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕುಶಾಲನಗರ ಭಾಗದಲ್ಲಿ ಜಿಲ್ಲಾ ಕಾರ್ಯಕ್ರಮವಾಗಿ ನಡೀತಾ ಇದೆ. ಹಾಗೂ ಈಗ ಈ ಪಂಜಿನೊಳಗೆ ಸುತ್ತಮುತ್ತಲಿನ ಕುಶಾಲನಗರ ತಾಲೂಕು ಹಾಗೂ ಸೋಮವಾರಪೇಟೆ, ಆ, ಸುಂಟಿಕೊಪ್ಪ, ಆ, ನಲ್ಲಿದಿಕೆರೆ ಈ ಕಡೆಯಿಂದ ಸುಮಾರು ಕಾ ಸಾವಿರಾರು ಕಾರ್ಯಕರ್ತರು ಬರ್ತಾರೆ. ಆ, ಅಂದಾಜು ಒಂದು ಐನೂರರಿಂದ ಸಾವಿರ ಸಾವಿರದ ಐನೂರು ತನಕ ಕಾರ್ಯಕರ್ತರು ಈ ಪಂಜಾಬ್ ಸೇರ್ಬೋದು. ಹಾಗೂ ಸುತ್ತಮುತ್ತಲಿನ ಕುಶಾಲನಗರ ಸುತ್ತಮುತ್ತಲಿನ ಅಧಿಕ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ಕೇಳ್ಕೊತೇನೆ.